Shakti Astra News ಗೆ ಸ್ವಾಗತ. ನಾನು ಭುವನೇಶ್ವರಿ.
ನಗರದ ರವೀಂದ್ರ ಕಲಾಕ್ಷೇತ್ರದ ಆವರಣದಲ್ಲಿರುವ ನಯನ ಸಭಾಂಗಣದಲ್ಲಿ ಕರ್ನಾಟಕ ರಾಜ್ಯ ದಲಿತ ಪತ್ರಕರ್ತರ ವೇದಿಕೆಯ ಹದಿನೈದನೇ ವಾರ್ಷಿಕೋತ್ಸವ ಕಾರ್ಯಕ್ರಮ ಹಾಗೂ ಇಂಡಿಯನ್ ವೀರಾನ್ ದಿನಪತ್ರಿಕೆ ಬಿಡುಗಡೆ, ಹಿರಿಯ ಪತ್ರಕರ್ತರು ಮತ್ತು ಸಾಧಕರಿಗೆ ಸನ್ಮಾನ ಸಮಾರಂಭ ಕಾರ್ಯಕ್ರಮವು ಯಶಸ್ವಿಯಾಗಿ ಮೂಡಿಬಂದಿತು. ಘನ ಉಪಸ್ಥಿತಿಯಲ್ಲಿ ಧರ್ಮದರ್ಶಿಗಳು ಶ್ರೀ ಜಯದುರ್ಗ ಮಾರಿಯಮ್ಮನ್ ದೇವಸ್ಥಾನ ಹಾಗೂ ಕರ್ನಾಟಕ ದಲಿತ ಪತ್ರಕರ್ತರ ವೇದಿಕೆ ಅಧ್ಯಕ್ಷರಾದ ಶ್ರೀ ಕೃಷ್ಣ ಸ್ವಾಮೀಜಿಗಳು, ವಿರೂಪಾಕ್ಷ ದೇವರ ಮಠ ಅಧ್ಯಕ್ಷರಾದ ಶ್ರೀ ನಾಗರಾಜ ಸ್ವಾಮಿ, ಜಯನಗರ ಕ್ಷೇತ್ರ ಶಾಸಕರಾದ ಶ್ರೀ ಸಿ ಕೆ ರಾಮಮೂರ್ತಿ, ನಿವೃತ್ತ ಪೊಲೀಸ್ ಅಧಿಕಾರಿ ಶ್ರೀ ಗೋಪಾಲಕೃಷ್ಣ ಸೇರಿದಂತೆ ಹಲವು ಗಣ್ಯರು ಭಾಗಿಯಾಗಿದ್ದರು.
ಶ್ರೀಯುತ ಅರುಣ್ ಕುಮಾರ್ ಸರ್ ಅವರಿಗೆ ಗಣ್ಯರಿಂದ ಸನ್ಮಾನ. ಶ್ರೀಯುತ ಅರುಣ್ ಕುಮಾರ್ ಸರ್ ಇವರು ದೇಶಕ್ಕಾಗಿ ಹೋರಾಟ ಮಾಡಿದಂತಹ ಅವರು ವೆಂಕಟೇಶ್ ಗೌಡ್ರು.
ನಮ್ಮ ಸರ್, ನಮ್ಮ ಕಾರ್ಯಕ್ರಮಕ್ಕೆ ಬಂದು ನಮ್ಮ ಕಾರ್ಯಕ್ರಮ ಯಶಸ್ವಿ ಮಾಡಿಕೊಟ್ಟಿದ್ದಕ್ಕೆ ನಾವು ನಮ್ಮ ಸಂಸ್ಥೆ ಮತ್ತು ತಮ್ಮ ಎಲ್ಲರ ಪರವಾಗಿ ತಮಗೆ ಹೃತ್ಪೂರ್ವಕ ಧನ್ಯವಾದಗಳನ್ನು ತಿಳಿಸ್ತೀವಿ ಸರ್.
ಪತ್ರಿಕೆ ಕರ್ತರಿಂದ, ಪತ್ರಿಕೆಯವರಿಂದ, ವರದಿಗಾರರಿಂದ ನಾವೆಲ್ಲರೂ ಬೆಳೆಸ್ತಾ ಇದ್ವಿ. ನಮ್ಮನ್ನು ಬೆಳೆಸೋರು ಯಾರಿಲ್ಲ. ರಾಜ್ಯದಲ್ಲಿರೋರು, ರಾಜ್ಯದಲ್ಲಿ ಅಂದರೆ ರಾಜಕೀಯದಲ್ಲಿರೋರು, ರಾಜಕೀಯದಲ್ಲಿ ಇದ್ರೆ ಮಂತ್ರಿಗಳು, ಎಂ ಪಿಗಳು ನಮ್ಮನ್ನು ಬೆಳೆಸಲ್ಲ. ಆದರೆ ನಾವೇ ಎಲ್ಲರೂ ಬೆಳೆಸ್ತಾ ಇದ್ವಿ. ನಾವು ಗೌರವ ನೋಡಲ್ಲ, ಅವರು ಗೌರವ ನೋಡ್ತಾರೆ. ಆಮೇಲೆ ಮನೆಗೆ ಹೋಗ್ತಾರೆ. ನಾವು ಮನೆಗೆ ಹೋಗೋ ಇಲ್ವಲ್ಲ, ನಾವು ದಿನ ದುಡಿಯೋರು. ಅದರಿಂದ ಒಗ್ಗಟ್ಟಾಗಿ ನೀವು ನೀವೆಲ್ಲರೂ ನಮ್ಮ ತಾಯಂದರು, ನಮ್ಮ ಅಣ್ಣ ತಮ್ಮಂದ್ರು, ನೀವೆಲ್ಲ ಸೇರಿ ಇವತ್ತು ಈ ಪ್ರೋಗ್ರಾಮ್ನ, ಈ ಹಬ್ಬವನ್ನು ಸಕ್ಸಸ್ ಮಾಡಿಕೊಟ್ಟು ನಿಮ್ಮೆಲ್ಲರಿಗೂ ನನ್ನ ಮನಪೂರ್ವಕವಾಗಿ ದುರ್ಗಾ ಪರಮೇಶ್ವರಿ ಆಶೀರ್ವಾದ ನಿಮಗೆ ವಂದನೆಗಳು ಅರ್ಪಿಸ್ತೀನಿ. ನಮಸ್ತೆ, ಜೈ ಜೈ ಕರ್ನಾಟಕ.
ಸಮಾಜಕ್ಕೆ ಏನು ಕಾಣಿಸಲ್ಲ, ರಾಜಕಾರಣಿಗಳಿಗೆ ಏನು ಕಾಣಿಸಲ್ಲ, ಇದೆಲ್ಲವನ್ನು ಕಣ್ಣೆತ್ತಿ ತೋರಿಸುವಂಥ ಒಂದು ಕೆಲಸ ಅಂದರೆ ಪತ್ರಕರ್ತ ಕೆಲಸ.
ಆ ದೃಷ್ಟಿಯಿಂದ ಈ ಸಮಾಜ ಬದಲಾವಣೆ ಆಗಬೇಕು, ಈ ಸಮಾಜಕ್ಕೆ ಒಂದು ಸಂಸ್ಕಾರವನ್ನು ಕೊಡಬೇಕು ಅಂತಂದರೆ ಇಂಥ ಪತ್ರಕರ್ತರ ಒಂದು ಅವಶ್ಯಕತೆ ಇದೆ. ಸುಮಾರು ಜಾತಿ ಮತಗಳಿಂದ ಕುಲುಷಿತಗೊಂಡಿರುವಂಥ ಒಂದು ಸಂದರ್ಭ ಇದೆ. ಕುವೆಂಪು ಹೇಳ್ದಂಗೆ ಏನಾರಿಗೂ ಮೊದಲು ಮನುಷ್ಯನಾಗು, ಮಾನವನಾಗು ಅಂತ ಹೇಳ್ತಾರೆ. ಮಾನವ ಧರ್ಮವನ್ನು ಪಾಲನೆ ಮಾಡಬೇಕು ನಾವು. ಯಾವತ್ತೂ ನಾವು ಜಾತಿ ಭೇದವನ್ನು ನಾವು ನಿರ್ಮೂಲನೆ ಮಾಡಬೇಕು ಅಂತ ಏನು ಅಂಬೇಡ್ಕರ್ ಅವರು ಹೋರಾಟವನ್ನು ಮಾಡಿದ್ರು, ಎಲ್ಲೋ ಒಂದು ಕಡೆ ಅದು ಇನ್ನೂ ಸಾಕಷ್ಟು ಬದಲಾವಣೆ ಸಮಾಜದಲ್ಲಿ ಆಗಬೇಕು.
ಎಲ್ಲರೂ ಇದರಲ್ಲಿ ಭಾಗವಹಿಸೋಕ್ಕೋಸ್ಕರ ಎಲ್ಲರಿಗೂ ನನ್ನ ಪತ್ರಿಕಾ ಮತ್ತು ಮಿತ್ರರು, ವರದಿಗಾರರು ಎಲ್ಲರೂ ಸಾರ್ ಅವರ ಪರವಾಗಿ ನಾವು ಅವರಿಗೆಲ್ಲ ವಂದನೆಗಳು ಅರ್ಪಿಸ್ತಿ ಅರ್ಪಿಸ್ತಾ, ಮತ್ತು ಮುಂದಕ್ಕೆ ಯಾವುದೇ ಪತ್ರಕರ್ತರ ವೇದಿಕೆ ವಿಚಾರದಲ್ಲಿ ನಾವು ಪ್ರತಿ ರಾಜಕಾರಣಿಗಳನ್ನು ಅವರು ಮುಖ್ಯಮಂತ್ರಿಗಳಾಗಿರಲಿ, ಮಂತ್ರಿಗಳಾಗಿರಲಿ, ಎಂ ಪಿಗಳಾಗಿರಲಿ, ನಾವು ಬೆಳೆಸ್ತಾ ಇದ್ದೀವಣ್ಣ, ನಮ್ಮನ್ನು ಬೆಳೆಸೋರು ರಾಜಕಾರಣಿಗಳಲ್ಲಿ ಯಾರಿಲ್ಲ. ಅದು ನಾವು ನಮ್ಮ ಇದೆಯನ್ನು ತೊಟ್ಟು ನಾವು ಮಾತಾಡ್ತೀವಿ. ಯಾಕಂದರೆ ಇವತ್ತುವರೆಗೆ ನಲವತ್ತು ವರ್ಷದಿಂದ ನಾವು ಜನಸೇವೆ ಮಾಡ್ಕೊಂಡು ಬಂದಿದ್ದೀವಿ, ಸಮಾಜ ಸೇವೆ ಮಾಡ್ಕೊಂಡು ಬಂದಿದ್ದೀವಿ, ಜನರ ಜೊತೆಲಿ ನಾವು ಹೋರಾಟ ಮಾಡಿದ್ದೀವಿ, ಜೈಲು ಕಂಡಿದ್ದೀವಿ, ಪೊಲೀಸ್ ಹಲವಾರು ಪೊಲೀಸ್ ಸ್ಟೇಷನ್ ಒದೆಗಳು ತಿಂದಿದ್ದೀವಿ. ಯಾರಿಗೋಸ್ಕರ? ಈ ರಾಜಕಾರಣಿಗಳಿಗೋಸ್ಕರ. ಆದರೆ ನಮಗೋಸ್ಕರ ಅವರು ಎಲ್ಲೂ ನಮಗೋಸ್ಕರ ಅವರು ನಮ್ಮನ್ನು ಬೆಳೆಸಿದವರು ಅಲ್ಲ, ನಮ್ಮನ್ನು ಒಂದು ಸೇತ್ ಮಟ್ಟದಲ್ಲಿ ಬೆಳೆಸಿದವರು ಅಲ್ಲ. ಅದರಿಂದ ಅವರಿಗೆ ನಾವು ಅರ್ಪಣೆ ವಂದನೆಗಳು ಹೇಳೋಕ್ಕೆ ನಮಗೆ ಇಷ್ಟ ಇಲ್ಲ. ನಮ್ಮ ಪತ್ರಕರ್ತರ ವೇದಿಕೆಯವರು, ಟಿ ವಿ ಚಾನೆಲ್ ಅವರು, ಫೋಟೋಗ್ರಾಫರ್ಸರು, ವರದಿಗಾರರು ಎಲ್ಲರಿಗೂ ನನ್ನ ಅಭಿನಂದನೆಗಳು ಮನಪೂರ್ವಕವಾಗಿ ನಾನು ತಿಳಿಸ್ತಾ, ನನ್ನ ಪರವಾಗಿ ನಮ್ಮ ಕಾರ್ಯದರ್ಶಿಗಳಾದ ಪಳನಿಯವರು ಒಂದೆರಡು ಮಾತಾಡ್ತಾರೆ. ದಯಮಾಡಿ ಅದನ್ನು ಪ್ರಸುರ ಮಾಡಬೇಕಂತ ನಿಮ್ಮನ್ನು ಕೆಳಗಳಿಂದ ಕೇಳ್ಕೊಳ್ತಾ ಇದ್ದೀನಿ.
ಹಾಂ, ತಮ್ಮ ಪರಿಚಯ ಹೆಸರು ಹೇಳಿ.
ನಾನು ಪಳನಿ, ದಲಿತ ಪತ್ರಕರ್ತರ ವೇದಿಕೆಯಲ್ಲಿ ಕಾರ್ಯದರ್ಶಿ ಕೆಲಸ ನಿರ್ವಹಿಸ್ತಾ ಇದ್ದೀನಿ. ಪ್ರಾರಂಭದಲ್ಲಿ ನಾವು ಇದನ್ನು ಮಾಸಿಕ ಪತ್ರಿಕೆಯಾಗಿ ಬಿಡುಗಡೆ ಮಾಡಿದ್ವಿ. ಈಗ ನಾವು ಈ ಹದಿನೈದನೇ ವಾರ್ಷಿಕೋತ್ಸವದ ಪ್ರಯುಕ್ತ ದಿನಪತ್ರಿಕೆಯಾಗಿ ಮಾಡ್ತಾ ಇದ್ದೇವೆ. ಉದ್ದೇಶ ಇಷ್ಟೇ ಇತ್ತು, ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಶಿಕ್ಷಣ ಸಂಘಟನೆ ಹೋರಾಟ ಅಂತ ಇತ್ತು. ಈ ಹೋರಾಟ ನಿರಂತರವಾಗಿದೆ. ಅದಕ್ಕೆ ಉದಾಹರಣೆಯಾಗಿ ನಮ್ಮ ಸಂಸ್ಥಾಪಕರು ಸ್ವಾಮೀಜಿಯಾದ ಶ್ರೀಯುತ ಕೃಷ್ಣರವರು ಇವತ್ತಿನವರೆಗೂ ಹೋರಾಟ ಮಾಡ್ತಾ ಇದ್ದಾರೆ. ಅವರು ಜೀವ ಇರೋವರೆಗೂ ಹೋರಾಟ ಮಾಡಿದ್ದಾರೆ. ಆದರೆ ಸಮಾಜಕ್ಕೆ ಸೇರಬೇಕಾಗಿರುವ ವಿಚಾರ ಇನ್ನೂ ಸೇರಿಲ್ಲ. ಸರ್ಕಾರದ ಯೋಜನೆಗಳಾಗಿರ್ಬೋದು, ಮತ್ತು ಸಂವಿಧಾನದಲ್ಲಿ ನಮಗೇನೆಲ್ಲ ಹಕ್ಕುಗಳನ್ನು ಮಾಡಿದ್ದಾರೆ ಎಲ್ಲರಿಗೂ ಸರಿಸಮಾನವಾಗಿ. ಮತ್ತು ಇದರ ತುಳಿತಕ್ಕೆ ಹೋದ ಒಳಗಾದವ್ರಿಗೆ ಅಂತ ಒಂದು ವೇದಿಕೆ ಬೇಕಾಗಿತ್ತು. ಆಲ್ರೆಡಿ ಎಲ್ಲ ಇದೆ. ಪತ್ರಿಕಾ ರಂಗದಲ್ಲಿ ಒಂದು ವೇದಿಕೆ ಇದ್ದರೆ ಅದು ಇನ್ನೂ ಆ ಸಮಾಜ ಮೇಲೆ ಬಂದು ಒಂದು ಸಮಾಜ ವಾಹಿನಿಯಲ್ಲಿ ಸೇರೋದಕ್ಕೆ ಅವಕಾಶ ಮಾಡಿಕೊಟ್ಟಂಗೆ ಆಗುತ್ತೆ. ಅವ್ರ ಹೋರಾಟ ನಿರಂತರ ಅಂದರೆ ನಮ್ಮದು ಶಿಕ್ಷಣ ಸಂಘಟನೆ ಹೋರಾಟದಲ್ಲಿ ಹೋರಾಟವನ್ನು ಪ್ರಧಾನವಾಗಿ ತಗೊಂಡು ಆ ನಿಟ್ಟಿನಲ್ಲಿ ಕೆಲಸ ನಿರ್ವಹಿಸ್ತಾ ಇದ್ದೇವೆ. ನಿರಂತರ ಹೋರಾಟ ನಮ್ಮದು ನಡೀತದೆ. ತಮ್ಮ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ ಎಲ್ಲ ವಿವಿಧ ಪತ್ರಿಕೆ ವರದಿಗಾರರು, ಸಂಪಾದಕರು ಇವರೆಲ್ಲರಿಗೂ ಈ ಸಮಯದಲ್ಲಿ ಅವರಿಗೆ ನಮ್ಮ ಅಭಿನಂದನೆ ಧನ್ಯವಾದಗಳನ್ನು ಸಲ್ಲಿಸಿ ಅವರ ಬೆಂಬಲ, ಅವರ ಸಹಕಾರ ಸದಾ ನಮಗಿರಲಿ, ನಮ್ಮ ಹೋರಾಟ ನಿರಂತರವಾಗಿರಲಿ ಅಂತ ಈ ಸಂದರ್ಭದಲ್ಲಿ ನಾನು ಹೇಳಕ್ಕೆ ಇಚ್ಛೆಪಡ್ತೇನೆ.
ಬನ್ನಿ ಬನ್ನಿ, ಹಂಗೆ ಬಂದ್ಬಿಡಿ.
ಮೇಲೆ ಬನ್ನಿ.
ಬರೋಣ.